ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ, ಶ್ರೀಶ ಕೇಶವ. ಶ್ರೀ ಗುರುಭ್ಯೋ ನಮಃ. ಶ್ರೀ ಬೇಲೂರು ಚನ್ನಕೇಶವ ಅಭಿನ್ನ ಶ್ರೀ ಕೃಷ್ಣಾಯ ನಮಃ.
ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ViprapriyaKruti ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕಳೆದ ವಾರ ನಾನು ಪೋಸ್ಟ್ ಮಾಡಿದ ವಿಡಿಯೋದಲ್ಲಿ ಹೇಳಿದ್ದೆ, ಕನಕದಾಸ ವಿರಚಿತ ಕೇಶವನಾಮದ ಪಾರಾಯಣ ದೇಶದ ಉದ್ದಗಲಕ್ಕೂ ಸಾವಿರಾರು ಭಕ್ತರು ಇಪ್ಪತ್ನಾಲ್ಕು ಲಕ್ಷಕ್ಕೂ ಮಿಕ್ಕಿ ಹೆಚ್ಚು ಮಾಡಿದ್ದಾರೆ ಅಂತ.
ಶ್ರೀ ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ, ಶ್ರೀಶ ಕೇಶವ.
ಅದರ ಸಮರ್ಪಣಾ ಯಜ್ಞವನ್ನು ಉಡುಪಿ ಪಲಿಮಾರು ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರು ಬೇಲೂರಿನಲ್ಲಿ ಹಮ್ಮಿಕೊಂಡಿದ್ರು ಅಂತ ಹೇಳಿದ್ದೆ.
ಶತ್ರು ವಿಘ್ನವಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ.
ಅಲ್ಲಿ ಕೇಶವದೇವರಿಗೆ ಭಕ್ತಾದಿಗಳೊಂದಿಗೆ ಸಹಿತವಾಗಿ ಇಪ್ಪತ್ನಾಲ್ಕು ಪ್ರದಕ್ಷಿಣೆ ಬಂದು ಈ ಕೇಶವನಾಮ ಪಾರಾಯಣ ಯಜ್ಞವನ್ನು ಸಮರ್ಪಣೆ ಮಾಡೋ ಕಾರ್ಯಕ್ರಮ ಜೂನ್ ಎರಡನೇ ತಾರೀಕು ಇತ್ತು.
ಶೋಧಿಸೆನ್ನ ಭವದ ಕ್ಲೇಶ ಬಂಧಿಸಯ್ಯ ಜ್ಞಾನವೆನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ.
ಅದಕ್ಕೆ ನಾನು ಹೋಗಿ ಏನು ನಡೀತು ಅಂತ ನಿಮಗೆಲ್ಲ ತೋರಿಸೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ.
ಇಂದ್ರ ನೀಲಮೋಹಿಗಳಲ್ಲಿ ಬಂದು ಬಂದು ಮುಂದೆ ನಯ್ಯ ನಿನ್ನ ಭವದ ಬಂಧ ಬಿಡಿಸು ತಂದೆ ಗೋವಿಂದ.
ನಾವೀಗ ನೋಡ್ತಿರೋದು ವಿಶ್ವವಿಖ್ಯಾತ ಶಿಲ್ಪಕಲೆ ಹೊಂದಿರುವಂಥ ಬೇಲೂರಿನ ದೇವಾಲಯ. ನಂಗೆ ಅಲ್ಲಿ ಹೋದಾಗ ಎಷ್ಟು ಅಚ್ಚರಿ ಆಯಿತು ಅಂದರೆ, ನಾನು ಈ ಕಾಲದಲ್ಲೇ ಇದ್ದೀನಾ ಅಥವಾ ನೂರೈವತ್ತು ಇನ್ನೂರು ವರ್ಷದ ಹಿಂದೆ ಹೋಗಿದ್ದೀನಾ ಅಂತ ಅನ್ನಿಸ್ತು.
ಭ್ರಷ್ಟ ನಿಂತ ಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಳ್ಳೆ, ಇಷ್ಟದಲ್ಲಿ ಕಷ್ಟ ಬಿಡಿಸು ವಿಷ್ಣುವೇ, ಬಿಡಿಸು ವಿಷ್ಣುವೇ.
ಎಲ್ಲಿ ನೋಡಿದ್ರೂ ಕೂಡ ಸ್ತ್ರೀ ಪುರುಷರು ಭಾರತೀಯ ಉಡುಗೆ ತೊಟ್ಟಿಗೆ ತೊಟ್ಟು ಬಾಯಿನಲ್ಲಿ ಯಾವಾಗ ಎಲ್ಲರೂ ದೇವರ ನಾಮ, ಕೇಶವನಾಮ, ಸ್ತೋತ್ರಗಳು, ಮಂತ್ರಗಳು, ಸದಾ ಎಲ್ಲರ ಬಾಯಿನಲ್ಲೂ ದೇವರ ಭಕ್ತಿ, ಗುಣಗಾನ, ಕೀರ್ತನೆಗಳು, ಪರೀಕ್ಷೆ ಕೊಡ್ತಿದ್ರು ಸಂಸ್ಕೃತದಲ್ಲಿ ವಿದ್ಯಾರ್ಥಿಗಳು.
ವದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನಿನ್ನ ಮಧುಸೂದನ. ಕವಿದುಕೊಂಡು ಇರುವ ಪಾಪ ಕವೆದು ಹೋಗುವಂತೆ ಮಾಡಿ ಪರಂಪಾದಿಯನ್ನು ಬಿಡಿಸು ಶ್ರೀ ತ್ರಿವಿಕ್ರಮ, ಶ್ರೀ ತ್ರಿವಿಕ್ರಮ.
ಆ ವಾತಾವರಣ ನೋಡಿ ಎಷ್ಟು ಸಂಭ್ರಮ ಆಯಿತು ಅಂದರೆ, ಈ ಥರ ನಾನು ಈ ನಡುವೆ ಎಲ್ಲೂ ನೋಡಿರಲಿಲ್ಲ.
ಪಾದಚಳಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತೆ ನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ.
ಬಹಳ ಸುಂದರವಾದ ಶಾಂತಿದಾಯಕವಾಗಿರುವಂಥ ವಾತಾವರಣ ಇತ್ತು.
ಮೊದಲು ನಿನ್ನ ಪಾದ ಪೂಜೆ ಒದಗುವಂತೆ ಮಾಡು ಎನ್ನ ಹೃದಯದೊಳಗೆ ಸದನ ಮಾಡು ಮುದದಿ ಶ್ರೀಧರ.
ದೇಹವನ್ನು ಸ್ನಾನ ಶುದ್ಧೀಕರಿಸೋ ಹಾಗೆ ಮನಸ್ಸನ್ನು ದೇವರ ದರ್ಶನ ಶುದ್ಧೀಕರಿಸುತ್ತೆ.
ಧೃತಿಗೆ ಮಾಡಿ ಹೊಟ್ಟೆ ಹೊರೆವ ವಿಷಯದಲ್ಲಿ ನಿರತನೆಂದು ಧಗೆ ಹಾಕದಿರೋ ಎನ್ನ ಹೃಷಿಕೇಶನೇ, ಹೃಷಿಕೇಶ.
ಶ್ರೀ ಸೌಮ್ಯನಾಯಕಿ ದರ್ಶನ, ವಿಷ್ಣು ಪಾದದ ದರ್ಶನ, ಚನ್ನಕೇಶವ ದೇವರ ದರ್ಶನ ಮನಸ್ಸನ್ನು ಪೂರ್ತಿ ಶುದ್ಧ ಮಾಡ್ತು. ನಿನ್ನ ಜ್ಞಾನ.
ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ. ಸಾಧು ಸಂಗ ಕೊಟ್ಟು ನಿನ್ನ ಪಾದ ಭಜನೆ ಇತ್ತು ಸದಾ, ಭೇದ ಮಾಡಿ ನೋಡದಿರಲು ಹೇ ಅಧೋಕ್ಷಜ, ಹೇ ಅಧೋಕ್ಷಜ. ಚಾರು ಚರಣ ತೋರಿಯನಗೆ ಪಾರುಗಾಣಿಸಯ್ಯ ಕೊನೆಗೆ, ಭಾರ ಹಾಕಿರುವೆ ನಿನಗೆ ನಾರಸಿಂಹನೇ, ನಾರಸಿಂಹನೇ. ಸಂಚಿತಾದಿ ಪಾಪಗಳನ್ನು ಕಿಂಚಿತಾದಿ ಪೀಡೆಗಳನ್ನು ಕಿಂಚಿತಾಗಿ ಕಳೆಯಬೇಕು ಸ್ವಾಮಿ ಅಚ್ಯುತ. ಜ್ಞಾನ ಭಕುತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಹೋಗುವಂತೆ ಮಾಡಿ ಜವನ ಬಾಧೆಯನ್ನು ಬಿಡಿಸು ಶ್ರೀ ತ್ರಿವಿಕ್ರಮ.
ಹೀಗೆ ಸ್ವಾಮಿಗಳ ನೇತೃತ್ವದಲ್ಲಿ ಚೆನ್ನಕೇಶವ ದೇವಾಲಯಕ್ಕೆ Keshavanama ಪಾರಾಯಣದ ಸಹಿತ ಇಪ್ಪತ್ನಾಲ್ಕು ಪ್ರದಕ್ಷಿಣೆ ಹಾಕಲಾಯಿತು.
ನಾಮ ಪ್ರೇಮದಿ ವಂಚನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ.
ಕೇಶವ ದೇವಾಲಯಕ್ಕೆ ಒಂದು ಪ್ರದಕ್ಷಿಣೆ ಬರಬೇಕು ಅಂದರೆ ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಮೀಟರ್ ದಾರಿ ಅದು. ಇಪ್ಪತ್ನಾಲ್ಕು ಪ್ರದಕ್ಷಿಣೆ ಅಂದರೆ ಸುಮಾರು ಐದರಿಂದ ಆರು ಕಿಲೋಮೀಟರ್ ದಾರಿ. ಸ್ವಾಮಿಗಳು ತಮ್ಮ ಅರವತ್ತೊಂಬತ್ತನೇ ವಯಸ್ಸಿನಲ್ಲಿದ್ದರೂ ಕೂಡ ಒಂದು ನಿಮಿಷ ಕೂಡ ವಿಶ್ರಾಂತಿ ತಗೊಳ್ಳಿಲ್ಲ, ಒಂದು ಸೆಕೆಂಡ್ ನಿಲ್ಲಲಿಲ್ಲ. ಅವರ ವೇಗನ ಸರಿಗಟ್ಟಬೇಕು ಅಂದರೆ ನಾವು ಓಡಬೇಕಾಯ್ತು ಅವ್ರ ಜೊತೆ. ಇದೆಲ್ಲ ಅವರ ತಪೋಬಲ, ದೇವರ ಅನುಗ್ರಹ ಹಾಗೂ ಅವರ ಸಂಯಮಪೂರ್ಣವಾದ ಜೀವನದಿಂದ ಸಾಧ್ಯ ಆಗತ್ತೆ. ಈಗಿನ ಕಾಲದ ತಪಸ್ವಿಗಳು ಇವರೆಲ್ಲ. ಇಂಥವರ ಅನುಗ್ರಹ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ಳೋಣ ಅಷ್ಟೆ. ಆಮೇಲೆ ಅಲ್ಲೆಲ್ಲ ಯಾತ್ರಿಕರು ಸೇರಿದ್ರಲ್ಲ, ದೇವಾಲಯಕ್ಕೆ ಬಂದವರು, ಅವರೆಲ್ಲ ಈ ಪ್ರದಕ್ಷಿಣೆಯಿಂದ, ಈ Keshavanama ಪಾರಾಯಣದಿಂದ ಎಷ್ಟು ಪ್ರೋತ್ಸಾಹಗೊಂಡ್ರು ಅಂದರೆ ಕಂಟಿನ್ಯೂಸ್ ಆಗಿ ಚಪ್ಪಾಳೆ ತಟ್ಟಕ್ಕೆ ಶುರು ಮಾಡಿದ್ರು. ಎಷ್ಟೋ ಜನ ನಮ್ಮ ಜೊತೆ ಸೇರಿಕೊಂಡು ಪ್ರದಕ್ಷಿಣೆ ಹಾಕಕ್ಕೆ ಪ್ರಾರಂಭ ಮಾಡಿದ್ರು, ಪುಣ್ಯ ಪಡ್ಕೊಂಡ್ರು. ಇದನ್ನೆಲ್ಲ ನೋಡೋಕ್ಕೆ ಕಣ್ಣಿಗೆ ಹಬ್ಬ ಅನ್ನೋ ಹಾಗಿತ್ತು. ದೇವಲೋಕ ಭೂಮಿಗೆ ಇಳಿದು ಬಂದಿದೆಯೇನೋ ಅಂತ ಭಾಸ ಆಗ್ತಿತ್ತು.
ಈ ಸಮಾರಂಭದಲ್ಲಿ ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನದ ಶ್ರೀಮದ್ ಉತ್ತರಾದಿ ಮಠ, ಉಡುಪಿ ಅಷ್ಟಮಠಗಳು, ವ್ಯಾಸರಾಜ ಮಠ, ರಾಘವೇಂದ್ರ ಮಠದ ಹದಿನೇಳು ಯತಿವರೇಣ್ಯರು ಭಾಗವಹಿಸಿ ಎಲ್ಲರನ್ನೂ ಅನುಗ್ರಹಿಸಿದರು.
ಜ್ಯೋತಿರೇವಚ. ಭಗವಂತ ಈಶ, ನಾವೆಲ್ಲ ಅವನ ದಾಸ. ಈ ಅನುಸಂಧಾನ ನಮ್ಮಲ್ಲಿ ಬರಬೇಕು.
ವಾತಾವರಣವನ್ನೆಲ್ಲ ಮಂಗಳಮಯವಾಗಿಸಿದರು.
ಇದೇ ಆತ್ಮಾಶ್ರಯ, ಶಬ್ದ ಸಾಮ್ಯ ಮಾತ್ರ.
ಅದು ಹೇಗೆ ಕಾಣಿಸ್ತಿತ್ತು ಅಂದರೆ ಎಲ್ಲ ದೇವತೆಗಳು ಭೂಮಿಯನ್ನು ಅಲಂಕರಿಸಿದ ಹಾಗಿತ್ತು.
ಆ ಭಗವಂತ ಆತ್ಮ ಇಡೀ ಜಗತ್ತಿಗೆ ಸ್ವಾಮಿ, ನನಗೂ ಸ್ವಾಮಿ.
ಧನ್ಯ ಆಯಿತು ಜೀವನ.
ನಾನು ಮಾತಾಡಬೇಕು ಅಂದ್ರೆ ಒಳಗಿದ್ದು ಮಾತನಾಡಿಸ್ತಾನೆ, ನೋಡಬೇಕು ಅಂದ್ರೆ ನೋಡಿಸ್ತಾನೆ, ಕೇಳಬೇಕು ಅಂದ್ರೆ ಕೇಳಿಸ್ತಾನೆ, ತಿನ್ನಬೇಕು ಅಂದ್ರೆ ತಿನ್ನಿಸ್ತಾನೆ, ಏನು ಮಾಡಬೇಕು ಅಂದ್ರೆ ಮಾಡಿಸ್ತಾನೆ. ಅಲ್ಲ, ಏನು ಮಾಡಬೇಕು ಯಾವುದರಿಂದ ಹಿತ ಅಂತ ನನಗೆ ಗೊತ್ತಾಗದೇ ಇದ್ದದ್ದನ್ನು ತಾನೇ ತಿಳಿದು ಒಳಗಿದ್ದು ನಮಗೆ ಬೇಕಾದದ್ದನ್ನೆಲ್ಲ ಮಾಡಿ ನಮ್ಮನ್ನು ಬದುಕಿಸಿದ್ದಾನೆ, ನಮ್ಮಿಂದ ಸಾಧನೆಯನ್ನು ಮಾಡಿಸ್ತಾನೆ. ಸಜ್ಜನರ ಸಹವಾಸ ಆಗುವಂತೆ ಮಾಡಿ ಸದ್ಬುದ್ಧಿಯನ್ನು ಕೊಟ್ಟು ಸನ್ಮಾರ್ಗದಲ್ಲಿ ಪ್ರೇರಣೆಯನ್ನು ಮಾಡ್ತಾನಲ್ಲ, ಅಂತಹ ಸ್ವಾಮಿಯಾದವನು ಭಗವಂತ. ಇಂತಹ ಪರಮೋಪಕಾರ ಮಾಡಿದ ಪರಮಾತ್ಮನ ಉಪಕಾರವನ್ನು ನಿರಂತರವಾಗಿ ಸ್ಮರಣೆ ಮಾಡಬೇಕು.
ಎಲ್ಲ ಯತಿಗಳು ಶ್ರೀಮನ್ ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥಗಳು ಹಾಗೂ ಮಳಖೇಡದಲ್ಲಿ ಮೂಲ ವೃಂದಾವನದಲ್ಲಿ ವಿರಾಜಮಾನರಾದ ಶ್ರೀ ಜಯತೀರ್ಥರ ಶ್ರೀಮನ್ ನ್ಯಾಯಸುಧಾ ಗ್ರಂಥದ ಮೆರವಣಿಗೆ ಹಾಗೂ ಗೌರವ ಸಮರ್ಪಣೆ ನೆರವೇರಿಸಿದರು. ಒಟ್ಟಿನಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ತುಂಬಿ ತುಂಬಿ ಕೊಡುವಂಥ ಮಂಗಳಮಯವಾದ ವಾತಾವರಣ ಏರ್ಪಟ್ಟು ಆತ್ಮವನ್ನು ಪರಿಶುದ್ಧಗೊಳಿಸಿತು. ಅಲ್ಲಿ ನಡೆದ ಕಾರ್ಯ ಅಲ್ಲಿ ನಡೆದ ಕಾರ್ಯಕ್ರಮದ ಕೆಲವು ಭಾಗವನ್ನು ಮಾತ್ರ ನಾನು ಇಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಧನ್ಯವಾದಗಳು.